ನಮಸ್ಕಾರ ಎಲ್ಲ ಸ್ನೇಹಿತರಿಗೂ, welcome to Spardha Kanasu Ramesh sir academy YouTube ಚಾನಲ್ಗೆ ಸ್ವಾಗತ. ಹಾಗೆ ಸ್ಪರ್ಧಾ ಕನಸು ಅನ್ನುವಂತಹ ಒಂದು ಆನ್ಲೈನ್ ವೇದಿಕೆ, ನಾವೆಲ್ಲ Unacademy ಎಜುಕೇಟರ್ಗಳು Unacademy ಯಲ್ಲಿ ಹಲವು ವರ್ಷಗಳಿಂದ ತರಗತಿಗಳನ್ನು ತಗೊಳ್ತಾ ಬರ್ತಾ ಇದ್ವಿ. ಹಲವು ಕಾರಣಗಳಿಂದ Unacademy ಕ್ಲೋಸ್ ಆಗಿದೆ ಸ್ಟೇಟ್ ಕ್ಯಾಟಗರಿಗಳು. ಹಾಗಾಗಿ ನಮ್ಮದೇ ಒಂದು ಪ್ಲ್ಯಾಟ್ಫಾರ್ಮ್ ಸ್ಪರ್ಧಾ ಕನಸು ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಹಾಗೂ ವೆಬ್ಸೈಟ್ ಎರಡೂ ಇರುತ್ತೆ. ಗೂಗಲ್ನಲ್ಲಿ W W W dot Spardha Kanasu dot com ಅಥವಾ ಕೇವಲ ಸ್ಪರ್ಧಾ ಕನಸು ಅಂತ ಸರ್ಚ್ ಮಾಡಿದ್ರೆ ಕೂಡ ಸಿಗುತ್ತೆ ನಮ್ಮ ಪ್ಲ್ಯಾಟ್ಫಾರ್ಮು. ಜೊತೆಗೆ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಸ್ಪರ್ಧಾ ಕನಸು ಅಂತ ಸರ್ಚ್ ಮಾಡಿದ್ರೆ ಆ್ಯಪ್ ಕೂಡ ಸಿಗುತ್ತೆ, ಸ್ಪರ್ಧಾ ಕನಸು ಅಪ್ಲಿಕೇಶನ್ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಲೋಗೋ ಕಾಣಿಸ್ತಾ ಇದೆ ನಿಮಗೆ, ಈ ಲೋಗೋ ಇರುವಂಥದ್ದು. ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಉಚಿತ ತರಗತಿಗಳನ್ನು ಕೂಡ ಕೇಳಬಹುದು, ಫ್ರೀ ಕ್ಲಾಸಸ್ ಕೂಡ ಸಿಗುತ್ತೆ ನಿಮಗೆ. ಹಾಗೆ ಪೇಯ್ಡ್ ಕ್ಲಾಸಸ್ಸು ಸಿಗುತ್ತೆ, ಫ್ರೀ ಕ್ಲಾಸಸ್ ಸಿಗುತ್ತೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಪ್ರಮುಖವಾಗಿರುವ ವಿಜ್ಞಾನ ಪ್ರಶ್ನೆಗಳು, ಸೈನ್ಸ್ ಕ್ವಶನ್ಸ್ದು ಫ್ರೀ ಕ್ಲಾಸ್ ತಗೊಳ್ತೀನಿ. ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಕ್ಲಾಸ್ ಕೇಳಿ, ಓಕೆನಾ? ಮೂರು ಗಂಟೆಗೆ ಫ್ರೀ ಕ್ಲಾಸ್ ಇರುತ್ತೆ. ಇವತ್ತಿನ ಕ್ಲಾಸ್ನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ನಾಲ್ಕೈದು ವರ್ಷಗಳಿಗಿಂತ ಹೆಚ್ಚು P D O notification ಆಗತ್ತೆ ಆಗತ್ತೆ, ನೂರಾಗತ್ತಂತೆ, ಐನೂರಾಗತ್ತಂತೆ, ಸಾವಿರ ಚಿಲ್ಲರೆ ಆಗತ್ತಂತೆ ಅಂತ ವಿದ್ಯಾರ್ಥಿಗಳು ಕಾಯ್ತಾ ಬರ್ತಾ ಇದ್ರು, ಹೌದಲ್ವಾ? ಬಟ್ ಇವಾಗ ನೋಟಿಫಿಕೇಶನ್ ಆಗಿದೆ. ನಂಬರ್ ಆಫ್ ಪೋಸ್ಟ್ ಸ್ವಲ್ಪ ಕಡಿಮೆ ಇರಬಹುದು, ಬಟ್ ಸ್ಟಿಲ್ ಒಂದು ಡೀಸೆಂಟ್ ಕಾಂಪಿಟೇಷನ್ ನೀಡಬಹುದಾದಂತಹ ನಂಬರ್ ಆಫ್ ಪೋಸ್ಟಿಗೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಎಕ್ಸಾಮಿನೇಷನಿಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಈ PDO ಎಕ್ಸಾಮಿನೇಷನ್ದು ಎಕ್ಸಾಮಿನೇಷನ್ ಡೇಟ್ ಇನ್ನೂ ಅನೌನ್ಸ್ ಮಾಡಿಲ್ಲ. ಅಪ್ಲಿಕೇಶನ್ ಹಾಕಿ ತದನಂತರ ಎಲೆಕ್ಷನ್ ಎಲ್ಲ ಇದೆ ಅಲ್ವಾ, ನೋಡಿಕೊಂಡು ಎಕ್ಸಾಮಿನೇಷನ್ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ. ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಮುಂಚೆ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ದಂಥ ಅಥಾರಿಟಿ ಬೇರೆ, ಇವಾಗ ಕಂಡಕ್ಟ್ ಮಾಡ್ತಾ ಇರುವಂಥ ಅಥಾರಿಟಿ ಬೇರೆ. Karnataka Public Service Commission K P S C ಅವರಿಗೆ ಕೊಟ್ಟಿದ್ದಾರೆ. ಕಂಪ್ಯಾರಿಟಿವ್ಲಿ ಡಿಫಿಕಲ್ಟ್ ಆಗಿರುತ್ತಾ ಪ್ರಿಪರೇಷನ್? ಹೌದು, ಮೊನ್ನೆ ಸಿಲೆಬಸ್ ಡಿಸ್ಕಸ್ ಮಾಡಿದ್ದ ಒಂದು ವಿಡಿಯೋ ಇದೆ, ನೋಡಬಹುದು ನೀವು. ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ ಆ ನಿಟ್ಟಿನಲ್ಲಿ. ಮತ್ತು ಸ್ವಲ್ಪ ಎಕ್ಸ್ಟ್ರಾ, ಸ್ವಲ್ಪ ಅಲ್ಲ ತುಂಬ ಎಕ್ಸ್ಟ್ರಾ ಟಾಪಿಕ್ಸ್ ಆ್ಯಡ್ ಮಾಡಿದ್ದಾರೆ ಅದನ್ನೆಲ್ಲ. ಮತ್ತು R D P R separate paper ಇಲ್ಲ, ಪೇಪರ್ ಒನ್ನಲ್ಲೇ ಇನ್ಕ್ಲೂಡ್ ಮಾಡಿದ್ದಾರೆ. ಪೇಪರ್ ಟು ಕಮ್ಯುನಿಕೇಷನ್ ಪೇಪರ್ ಕೊಟ್ಟಿದ್ದಾರೆ, ಕನ್ನಡ ಹಾಗೂ ಇಂಗ್ಲೀಷ್. ನಂತರ ಕಂಪ್ಯೂಟರ್ ಲಿಟ್ರಸಿ, ಕಂಪ್ಯೂಟರ್ ಸಾಕ್ಷರತೆ. ಈ ಎಲ್ಲ ಸಬ್ಜೆಕ್ಟ್ಸ್ ಕವರ್ ಮಾಡ್ಕೊಳ್ಳೋದಕ್ಕೆ ಡೀಟೇಲ್ಡ್ ಆಗಿ ಒಂದು ಕೋರ್ಸ್ ಮಾಡ್ಕೊಳ್ತಾ ಇದ್ದೀವಿ. R D P R, land reforms ಇದೆಲ್ಲ ಮತ್ತು ಪೇಪರ್ ಟು ಬಿಟ್ಟರೆ KAS ಎಕ್ಸಾಮಿನೇಷನ್ಗೆ ಕೂಡ ಉಪಯುಕ್ತ ಆಗುತ್ತೆ ಪ್ರಿಲಿಮ್ಸ್ ಮಟ್ಟಕ್ಕೆ ತರಗತಿಗಳು. ಇನ್ನು village administrative officer examination syllabus cover ಆಗಿ ಇನ್ನೂ ಹೆಚ್ಚು ತಿಳ್ಕೊಳ್ತೀರಾ ಇಲ್ಲಿ. B M T C, R T O ಇನ್ನಿತರ ಎಕ್ಸಾಮಿನೇಷನ್ಗಳಿಗೆ ಕೂಡ ಉಪಯುಕ್ತ ಆಗಿರುತ್ತೆ. ಒಂದು ಸಮಗ್ರವಾಗಿರುವ ಪ್ರಿಪರೇಷನ್ ನೀವು ಮಾಡಿದ್ರೆ ಹಲವು ಎಕ್ಸಾಮಿನೇಷನ್ಗಳನ್ನು ಧೈರ್ಯವಾಗಿ ಅಟೆಂಡ್ ಮಾಡಬಹುದು, ಟ್ಯಾಕಲ್ ಮಾಡಬಹುದು. ನಮ್ಮ ಸ್ಪರ್ಧಾ ಕನಸು ಪ್ಲಾಟ್ಫಾರ್ಮ್ ಕಡೆಯಿಂದ P D O batch announce ಮಾಡ್ತಾ ಇದ್ದೀವಿ. Panchayat development officer examination, panchayat ಅಭಿವೃದ್ಧಿ ಅಧಿಕಾರಿ ಸಮಗ್ರ ಬ್ಯಾಚ್ ಕೋರ್ಸ್ ಅಭಿ ಲಾಂಚ್ ಮಾಡ್ತಾ ಇದ್ದೀವಿ. Starting early bird offer March ಮೂವತ್ತೊಂದನೇ ತಾರೀಕು ತನಕ ಇರುತ್ತೆ ಈ ಆಫರು. ಮಾರ್ಚ್ ತರ್ಟಿ ಫಸ್ಟ್ ತನಕ, ಭಾನುವಾರ ಮಾರ್ಚ್ ಮೂವತ್ತೊಂದು ತರ್ಟಿ ಫಸ್ಟ್ ತನಕ ಆಫರ್ ಇರುತ್ತೆ. ಈ ಆಫರು ನಾಲ್ಕು ಸಾವಿರ ರೂಪಾಯಿ ಇರುವಂಥದ್ದು ಫೀಸು. ನಂತರ ನಾಲ್ಕು ಸಾವಿರ ಮಾಡಲ್ಲ, ಸ್ವಲ್ಪ ಕಮ್ಮಿ ಇಡ್ತೀವಿ, ಬಟ್ ಸ್ಟಿಲ್ ಇಷ್ಟು ಕಮ್ಮಿ ಇರೋದಿಲ್ಲ. Two thousand six ninety nine rupees ಇದೆ, ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ನಮ್ಮದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಎಕ್ಸಾಮಿನೇಷನಿಗೆ ಒಂದೂವರೆ ಸಾವಿರ ಫೀಸ್ ಇಟ್ಟಿದ್ವಿ, thousand four ninety nine rupees. ಅದಕ್ಕೆ ಹೋಲಿಸಿದರೆ ತುಂಬ ಹೆಚ್ಚಿನ ಸಂಖ್ಯೆಯ ತರಗತಿಗಳು, ಹಾಗೆ ಡಿಗ್ರಿ ಹಂತದ ಎಕ್ಸಾಮಿನೇಷನ್ ರಿಕ್ವೈರ್ಮೆಂಟ್ ಏನಿದೆ ಅಲ್ಲಿಯ ಹಂತದ ಪ್ರಿಪರೇಷನ್ ಇಲ್ಲಿ ನಿಮಗೆ ಆಗ್ತಾ ಹೋಗುತ್ತೆ. ಸಬ್ಜೆಕ್ಟ್ ವೈಸ್ ಎಜುಕೇಟರ್ಗಳು ತರಗತಿಗಳನ್ನು ತಗೊಳ್ತಾ ಹೋಗ್ತಾರೆ. ಎಂಟಕ್ಕಿಂತ ಹೆಚ್ಚು ಎಜುಕೇಟರ್ಸ್ ಕ್ಲಾಸಸ್ ತಗೊಳ್ತಾ ಇರ್ತಾರೆ. ರಮೇಶ್ ಸರ್ ಅವರು ಕನ್ನಡ ಹಾಗೂ ಇತಿಹಾಸ ತರಗತಿಗಳನ್ನು ತಗೊಳ್ತಾರೆ. ನಾನು ಸಂಜಯ್ ಕುಮಾರ್ ಹೆಚ್ ಪಿ ಸಾಮಾನ್ಯ ವಿಜ್ಞಾನ ಹಾಗೂ ಕಂಪ್ಯೂಟರ್ ಸಾಕ್ಷರತೆ ತರಗತಿಗಳನ್ನು ತಗೊಳ್ತಾ ಇರ್ತೀನಿ. ನಮ್ಮ ನೆಚ್ಚಿನ ಎಕ್ಸ್ಪೀರಿಯನ್ಸ್ಡ್ ಎಜುಕೇಟರ್ ನಮ್ಮ ಜೊತೆ ಇದ್ದಾರೆ, ತುಂಬ ಸಂತೋಷ. ಈರಪ್ಪ ಗುರುಲಿಂಗಪ್ಪ ಚೌಗ್ಲೆ ಸರ್ ಅವರು. ಚೌಗ್ಲೆ ಸರ್ ಅವರು ಸಂವಿಧಾನ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡ್ತಾರೆ, ಹಾಗೆ ಸಾಮಾನ್ಯ ಜ್ಞಾನ. ಜಿ ಕೆ ಅಂತ ಸಿಲೆಬಸ್ಸಲ್ಲಿ ಮೆನ್ಷನ್ ಆಗಿಲ್ಲ, ಆದರೂ ಯಾಕೆ ಮಾಡ್ತಾ ಇದ್ದೀರಾ ಸರ್ ಅಂದರೆ, ನೋಡಿ, ಎಲ್ಲ ಎಕ್ಸಾಮಿನೇಷನಲ್ಲೂ ಜಿ ಕೆ ಅನ್ನೋದು ಬೇಸಿಕ್ ಆಗಿ ಗೊತ್ತಿರಲೇಬೇಕಾಗಿರುವಂಥ ವಿಷಯ. ಹಾಗೆ ಜಿ ಕೆ ಜೊತೆಗೆ ಸರ್ ಅವರು ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸ ಸಿಲೆಬಸ್ಸಲ್ಲಿ ಮೆನ್ಷನ್ ಮಾಡಿದಾರಲ್ವಾ, ಆ ಟಾಪಿಕನ್ನು ಕೂಡ ನಿಮಗೆ ಡೀಟೇಲ್ಡಾಗಿ ಕವರ್ ಮಾಡಿಕೊಡ್ತಾರೆ. ಚೌಗ್ಲೆ ಸರ್ ಅವರು ತಗೊಳ್ತಾ ಇರ್ತಾರೆ. ಇನ್ನು ನಮ್ಮ Unacademy ಯದ್ದೇ ಎಜುಕೇಟರ್ ಈರಣ್ಣ ದಸ್ತಿಕೊಪ್ಪ ಅವರು. ಈರಣ್ಣ ಸರ್ ಅವರು ಭೂಗೋಳಶಾಸ್ತ್ರವನ್ನು ಡೀಟೇಲ್ ಆಗಿ ತರಗತಿಗಳು ತಗೊಳ್ತಾರೆ ನಿಮಗೆ ಈರಣ್ಣ ಸರ್ ಅವರು.
ಮಹೇಶ್ ಪಟ್ಟದ್ ಸರ್ ಅವರು ನಿಮಗೆಲ್ಲ ಗೊತ್ತೇ ಇದೆ, ವಿಜ್ಞಾನ ತರಗತಿಗಳನ್ನು ಇವ್ರು ಸಹ ತಗೊಳ್ತಾರೆ. ಹಾಗೆ ಕರೆಂಟ್ ಅಫೇರ್ ಸ್ಪೆಷಲಿಸ್ಟ್ ನಮ್ಮ ಪಟ್ಟದ್ ಸರ್ ಅವರು ಭೂಮಿ I S K S ಇನ್ಸ್ಟಿಟ್ಯೂಟ್ನಲ್ಲಿ ನಿರ್ದೇಶಕರಾಗಿ ಸಹ ವರ್ಕ್ ಮಾಡ್ತಾ ಇದ್ದಾರೆ ಆಫ್ಲೈನ್ನಲ್ಲಿ. ಹಾಗೆ ನಮ್ಮ ಪ್ಲ್ಯಾಟ್ಫಾರ್ಮಿನ ಪ್ರಮುಖ ಎಜುಕೇಟರ್ ಸಹ ಹೌದು. ಮಹೇಶ್ ಪಟ್ಟದ್ ಸರ್ ಅವರು ಕರೆಂಟ್ ಅಫೇರ್ ತರಗತಿಗಳನ್ನು ಪ್ರಚಲಿತ ಘಟನೆಗಳು ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡ್ತಾರೆ. ಇವ್ರ ತರಗತಿಗಳು ದೊರೆಯುತ್ತೆ ನಿಮಗೆ. ನಂತರ Unacademy ಯ ನಮ್ಮ ಎಜುಕೇಟರ್, ತಮ್ಮದೇ ಆಗಿರುವಂತಹ ಫ್ಯಾನ್ ಬೇಸ್ ಹೊಂದಿರುವಂಥವರು ಪ್ರಿಯಾಂಕಾ ರಾಥೋಡ್ ಮೇಡಮ್ ಅವರು ಜಿ ಕೆ, ಪೊಲಿಟಿ, ಜಿಯೋಗ್ರಫಿ ಹಾಗೂ ಇತಿಹಾಸ, ಅರ್ಥಶಾಸ್ತ್ರ, ಇಂಗ್ಲೀಷ್ ಹೀಗೆ ಹಲವು ಸಬ್ಜೆಕ್ಟ್ಗಳ ಮೇಲೆ ಹಿಡಿತ ಹೊಂದಿರುವಂತಹ ಎಜುಕೇಟರ್ ನಮ್ಮಲ್ಲಿ. ಇವಾಗ ಈ ಬ್ಯಾಚ್ನಲ್ಲಿ ಎಕನಾಮಿಕ್ಸ್, ಅರ್ಥಶಾಸ್ತ್ರ ಹಾಗೂ ಇಂಗ್ಲೀಷ್ ತರಗತಿಗಳನ್ನು ತಗೊಳ್ತಾ ಇರ್ತಾರೆ ನಿಮಗೋಸ್ಕರ. ಪ್ರಿಯಾಂಕಾ ರಾಥೋಡ್ ಮೇಡಮ್ ಅವರು ಕ್ಲಾಸಸ್ ತಗೊಳ್ತಾ ಇರ್ತಾರೆ. ಫ್ರೀ ಕ್ಲಾಸಸ್ ಆಲ್ರೆಡಿ ಯೂಟ್ಯೂಬಲ್ಲಿ ಶುರು ಮಾಡ್ಕೊಂಡಿದ್ದಾರೆ, ನಮ್ಮಲ್ಲಿ ಕೂಡ ತರಗತಿಗಳು ತಗೊಳ್ತಾ ಇದ್ದಾರೆ. ಇನ್ನು ಶಿವಮೂರ್ತಿ ಸರ್ ಅವರು ಹಲವಾರು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ತರಗತಿಗಳನ್ನು ತಗೊಳ್ತಾ ಇದ್ದಾರೆ. ಶಿವಮೂರ್ತಿ ಸರ್ ಅವರು ಒಳ್ಳೆ ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ educator. R D P R Panchayat Raj ಮತ್ತು ರೂರಲ್ ಡೆವಲಪ್ಮೆಂಟು, ನಂತರ ಪರಿಸರ ಅಧ್ಯಯನ, ಎನ್ವಿರಾನ್ಮೆಂಟ್ ತರಗತಿಗಳನ್ನು ತಗೊಳ್ತಾ ಇರ್ತಾರೆ. ಜೊತೆಗೆ ಲ್ಯಾಂಡ್ ರಿಫಾರ್ಮ್ಸ್ ಏನು ಮೆನ್ಷನ್ ಮಾಡಿದ್ದಾರೆ, ಭೂ ಸುಧಾರಣೆ, ಭೂ ಸುಧಾರಣೆ ಕಾಯ್ದೆಗಳು, ಅದರ ಇತಿಹಾಸದಿಂದ ಹಿಡಿದು ಡೀಟೇಲ್ಡ್ ಆಗಿ ತರಗತಿಗಳನ್ನು ಮುಗಿಸ್ಕೊಡ್ತಾರೆ ನಿಮಗೆ. ಇನ್ನು ನಮ್ಮ Unacademy ಯ ಎಜುಕೇಟರ್ ಸ್ಪೆಷಲಿಸ್ಟು ಮೆಂಟಲ್ ಎಬಿಲಿಟಿಯ ಗಿರೀಶ್ ಹೊಸ್ಮನಿ ಸರ್ ಅವರು ಗುರುಕುಲದಲ್ಲಿ ಕೂಡ ಕ್ಲಾಸಸ್ ತಗೊಳ್ತಾರೆ. ಆರ್ ಆರ್ ಬಿ ಎಕ್ಸಾಮಿನೇಷನ್ಗಳಿಗೆ ತಮ್ಮದೇ ಪ್ಲಾಟ್ಫಾರ್ಮ್ನ ಮೂಲಕ ತರಗತಿಗಳನ್ನು ಕೂಡ ತಗೊಳ್ತಾ ಇದ್ದಾರೆ. ಗಿರೀಶ್ ಹೊಸ್ಮನಿ ಸರ್ ಅವರು ಬೌದ್ಧಿಕ ಸಾಮರ್ಥ್ಯ ಮತ್ತು ಇನ್ನಿತರ ಅಂತ ಒಂದೆರಡು ಕಡೆ ಕೊಟ್ಟಿದ್ದಾರೆ, ಡೀಟೇಲ್ಡ್ ಆಗಿ ಮೆನ್ಷನ್ ಮಾಡಿಲ್ಲ, ಬಟ್ ಡೀಟೇಲ್ಡ್ ಆಗಿ ಮಾನಸಿಕ ಸಾಮರ್ಥ್ಯ ತರಗತಿಗಳು ನಮ್ಮಲ್ಲಿರುತ್ತೆ. ರೀಸನಿಂಗು, ಮೆಂಟಲ್ ಎಬಿಲಿಟಿ, ಆಪ್ಟಿಟ್ಯೂಡ್ ಇದೆಲ್ಲ ಟಾಪಿಕ್ಗಳು ಕವರ್ ಆಗುತ್ತೆ. ಗಿರೀಶ್ ಹೊಸ್ಮನಿ ಸರ್ ಅವರು ಕ್ಲಾಸಸ್ ತಗೊಳ್ತಾ ಇರ್ತಾರೆ. ಈ ಎಲ್ಲ ಎಜುಕೇಟರ್ಗಳ class complete paper one, paper two syllabus cover ಮಾಡಿ ಕೊಡುತ್ತೆ ನಿಮಗೆ ಕೇವಲ ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ನೋಡಿ, ಫೀಸನ್ನು ಇಷ್ಟು ಇಟ್ಟಿರುವ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಒಂದು ತಿಂಗಳು ಎರಡು ತಿಂಗಳು ಕ್ಲಾಸಲ್ಲ ಇದು, ಟೆಸ್ಟ್ ಸೀರೀಸ್ ಥರ ಒಂದು ತಿಂಗಳು ಎರಡು ತಿಂಗಳು ಮುಗಿಸ್ಕೊಂಬೋಣ ಅಂತ. ಐದರಿಂದ ಆರು ತಿಂಗಳು, ಆರು ತಿಂಗಳೇ ಇರುತ್ತೆ, six months batch course theory. Sir examination ಅದಕ್ಕಿಂತ ಮುಂಚೆ ಮಾಡಿಬಿಟ್ರೆ ಅದಕ್ಕಿಂತ ಮುಂಚೆ ಆಗುವಂಥ ಪ್ರಮೇಯ ಇರೋದಿಲ್ಲ. ಆರು ತಿಂಗಳು ಬ್ಯಾಚ್ ಕೋರ್ಸ್ ಇದು, ಓಕೆನಾ? Because election ಎಲ್ಲ ಆಗಿ ರಿಸಲ್ಟ್ ಬಂದು ಸಮಯ ತಗೊಳುತ್ತೆ, ಗೊತ್ತಿದೆ ಮತ್ತು ನಮಗೆಲ್ಲ ಹೇಗೆ ನಡೆಸ್ತಾರೆ ಎಕ್ಸಾಮಿನೇಷನ್ ಅಂತ ಹೇಳ್ಬಿಟ್ಟು.
ಡೀಟೇಲ್ಡ್ ಆಗಿರುವಂತಹ ಬ್ಯಾಚ್ ಕೋರ್ಸ್ ಆಗಿರುತ್ತೆ. ಪೇಪರ್ ಒನ್, ಪೇಪರ್ ಟು ಎರಡೂ ಸಿಲೆಬಸ್ ಕವರ್ ಆಗುತ್ತೆ ನಿಮಗೆ. ಮತ್ತು ಎಲ್ಲ ಎಜುಕೇಟರ್ಗಳು ಇಷ್ಟಿಷ್ಟೇ ಅವರಲ್ಲಿ ಬೇಗ ಮುಗಿಸ್ಕೊಂಬಿಡೋಣ ಅಂತ ಕ್ಲಾಸಸ್ ತಗೊಳ್ತಾ ಇಲ್ಲ, ಡೀಟೇಲ್ಡ್ ಆಗಿ ಸಿಲೆಬಸ್ ಕವರ್ ಆಗೋ ರೀತಿ ತರಗತಿಗಳನ್ನು ತಗೊಳ್ತಾ ಇರ್ತಾರೆ ನಿಮಗೆ, ಅಟೆಂಡ್ ಮಾಡ್ತಾ ಹೋಗ್ಬೋದು. ಓಕೆನಾ? ಮತ್ತು ಲೈವ್ ಹಾಗೂ ರೆಕಾರ್ಡೆಡ್ ತರಗತಿಗಳು ಸಿಗುತ್ತೆ. ಇನ್ ಕೇಸ್ ನೀವೇನಾದರೂ ಇವತ್ತು ಕ್ಲಾಸ್ ನೋಡೋಕ್ಕಾಗಿಲ್ಲ, ಈಗ ಈ ಕ್ಲಾಸ್ ನೀವು ನೋಡೋಕ್ಕಾಗಿಲ್ಲ ಅಂತ ಹೇಳಿದಿದ್ರೆ ಯೂಟ್ಯೂಬಲ್ಲಿ ಇದೇ ವಿಡಿಯೋ ರೆಕಾರ್ಡ್ ಸಿಗ್ತಾ ಇತ್ತು, ಆಮೇಲೆ ನೋಡಬಹುದಾಗಿತ್ತು ತಾನೆ. ಅದೇ ರೀತಿ ರೆಕಾರ್ಡೆಡ್ ಕ್ಲಾಸಸ್ ಕೂಡ ಸಿಗುತ್ತೆ. ಲೈವ್ ನೋಡೋಕ್ಕಾಗಿಲ್ಲ ಅಂದರೆ ರೆಕಾರ್ಡೆಡ್ ಕೂಡ ನೋಡಬಹುದು ನೀವು. ಮತ್ತು ಹಳೆ ವಿಡಿಯೋಸ್ ರೆಕಾರ್ಡೆಡ್ ಆಗಿರುವಂಥದ್ದು ಇನ್ ಕೇಸ್ ನೀವು ಲೇಟಾಗಿ ಜಾಯ್ನ್ ಆದರೆ ಅದು ಕೂಡ ದೊರೀತಾ ಹೋಗುತ್ತೆ. Unacademy ಥರ ಮೂರು ತಿಂಗಳು ಆರು ತಿಂಗಳು ಸಬ್ಸ್ಕ್ರಿಪ್ಷನ್ ಅಲ್ಲ ಇದು, ಬ್ಯಾಚ್ ಸಬ್ಸ್ಕ್ರಿಪ್ಷನ್. ಒಂದು ಬ್ಯಾಚಿಗೆ ಜಾಯ್ನ್ ಆದರೆ ಆ ಬ್ಯಾಚ್ನ ತರಗತಿಗಳೆಲ್ಲ ನೋಡ್ತಾ ಇರ್ಬೋದು. ಸರ್ ಆರು ತಿಂಗಳು ಮುಗಿದೋಗ್ಬಿಡುತ್ತಾ ಇದು ಕೋರ್ಸು ಅಂದರೆ ಎಕ್ಸಾಮಿನೇಷನ್ ಯಾವತ್ತಿರುತ್ತೋ ಅಲ್ಲಿ ತನಕ ಈ ಬ್ಯಾಚ್ ಅಕ್ಸೆಸ್ ನಿಮ್ಗಿರುತ್ತೆ. ಅವ್ರು ಆರು ತಿಂಗ್ಳಿಗೆ ಮಾಡಿ ಒಂದು ವರ್ಷಕ್ಕೆ ಮಾಡಲಿ, ಓಕೆನಾ? ಎಕ್ಸಾಮಿನೇಷನ್ ತನಕ ರೆಕಾರ್ಡೆಡ್ ತರಗತಿಗಳನ್ನು ನೋಡಬಹುದು ರಿವಿಷನ್ ಮಾಡ್ಕೊಳ್ಳೋದಕ್ಕೆ. ಥಿಯರಿ ಅಷ್ಟೇನಾ ಸರ್? ಇಲ್ಲ, ಥಿಯರಿ ಕ್ಲಾಸ್ಗಳ ಜೊತೆಗೆ ಎಮ್ ಸಿ ಕ್ಯೂ ಕ್ಲಾಸ್ ಕೂಡ ಇರುತ್ತೆ. ಕ್ಲಾಸ್ನಲ್ಲೇ ಎಮ್ ಸಿ ಕ್ಯೂ ಡಿಸ್ಕಸ್ ಮಾಡ್ತಾರೆ, ಪೋಲ್ ಬರುತ್ತೆ, ಓಕೆನಾ? Unacademy ಲಿ ಯಾವ ರೀತಿ ಪೋಲ್ ಮಾಡ್ಕೊಳ್ತಾ ಇದ್ರು ಅದೇ ರೀತಿ ಪೋಲ್ ಮಾಡಿ ಆನ್ಸರ್ ಮಾಡಬಹುದು. ರೈಸ್ ಹ್ಯಾಂಡ್ ಫೀಚರ್ ಇರುತ್ತೆ. ಲೈವ್ ಕ್ಲಾಸ್ನಲ್ಲಿ ಎಜುಕೇಟರ್ ಜೊತೆ ಮಾತಾಡಬಹುದು ಡೌಟ್ಸ್ ಇದ್ರೆ. ಡೌಟ್ ಬಾಕ್ಸ್ ಇರುತ್ತೆ, ಫೋಟೋ ಅಥವಾ ಬರೆದ್ಬಿಟ್ಟು ನಿಮ್ಮ ಡೌಟ್ಸ್ ಇದ್ರೆ ಕೇಳಬಹುದು. ಕಮೆಂಟ್ ಸೆಕ್ಷನ್ ಇರುತ್ತೆ, ಕಮೆಂಟ್ ಮಾಡಿ ನಿಮ್ಮ ಡೌಟ್ಸ್ ಏನಾದರೂ ಇದ್ರೆ ಕೇಳಬಹುದು ತರಗತಿಗಳಲ್ಲಿ, ಓಕೆನಾ? ಜೊತೆಗೆ ಸಪ್ರೇಟ್ ವಾಟ್ಸಪ್ ಗ್ರೂಪ್ ಮಾಡ್ತೀವಿ, ಅಲ್ಲೂ ಕೂಡ ನಿಮ್ಗೇನಾದರೂ ಡೌಟ್ಗಳಿದ್ರೆ ಕೇಳಬಹುದು ಎಜುಕೇಟರ್ ಜೊತೆಗೆ. ನಂತರ ಪ್ರತಿ ವಾರ ರಾಜ್ಯ ಮಟ್ಟದ ಟೆಸ್ಟ್ ಕ್ವಿಜ್ ಇರುತ್ತೆ. Every week state level test ಇರುತ್ತೆ, ಅಟೆಂಡ್ ಮಾಡಬಹುದು. ಟೆಸ್ಟ್ ಸೀರೀಸ್ ಕೂಡ ಇನ್ಕ್ಲೂಡೆಡ್ ಬ್ಯಾಚ್ನಲ್ಲಿ, ಟೆಸ್ಟ್ ಸೀರೀಸ್ ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. ಪ್ರಶ್ನೆಗಳಿಗೆ ಉತ್ತರ ಹೇಳ್ತೀನಿ ಒಂದು ನಿಮಿಷ. ಓಕೆ, ನಂದು ಪಿ ಡಿ ಎಫ್ ಸಿಗುತ್ತೆ ಸದ್ಯಕ್ಕೆ. ಕಡ್ಡಾಯ ಕನ್ನಡ ಇದರಲ್ಲೇ ಕವರ್ ಆಗಿಬಿಡುತ್ತೆ ನಿಮಗೆ, ಓಕೆನಾ? ಕನ್ನಡ ಸರ್ ತಗೊಳ್ತಾರಲ್ಲ ಅದರಲ್ಲೇ ಕವರ್ ಆಗುತ್ತೆ. ಪೇಪರ್ ಒನ್ ಮಾತ್ರ ಸಪ್ರೇಟ್ ಕೋರ್ಸ್ ಕೂಡ ಪ್ಲಾನ್ ಮಾಡ್ತಾ ಇದೀವಿ ಸದ್ಯಕ್ಕೆ. ಪೇಪರ್ ಒನ್ ಪೇಪರ್ ಟು ಎರಡೂ ಸೇರಿ ಲಾಂಚ್ ಮಾಡ್ತಾ ಇದ್ದೀವಿ. ಯಾರಾದರೂ V A batch already join ಆಗಿದ್ದು ಪೇಪರ್ ಒನ್ ಮಾತ್ರ ಬೇಕಿದ್ರೆ ವೆಯ್ಟ್ ಮಾಡಿ, ಸಪ್ರೇಟಾಗಿ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಶೇರ್ ಮಾಡ್ತೀನಿ ಕೊನೆಗೆ, ಓಕೆನಾ? ಕೆಲವು ಸಬ್ಜೆಕ್ಟ್ ಅಷ್ಟೇ ಬೇಕಾಗಿದ್ದರೆ ಸ್ಟೋರ್ ಕೋರ್ಸ್ಗಳು ಕೂಡ ಅವೈಲಬಲ್ ಇರುತ್ತೆ. ಕ್ಲಾಸ್ನ ಕೊನೆಯಲ್ಲಿ ನನ್ನ ನಂಬರ್ ಶೇರ್ ಮಾಡ್ತೀನಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಯಾವ್ದು ಬೇಕೋ ಅದಕ್ಕೆ ಜಾಯ್ನ್ ಆಗಬಹುದು, ಓಕೆನಾ? ಹೆಚ್ ಎಸ್ ಟಿ ಆರು ನೆಕ್ಸ್ಟ್ ಮಂತಲ್ಲೇ ಶುರು ಆಗುತ್ತೆ ಹೇಮಾ ಅವರೇ.
Already village administrative officer batch ತಗೊಂಡಿದ್ರೆ ನಿಮಗೆ ಗ್ರೂಪಲ್ಲೇ ಅಪ್ಡೇಟ್ ಮಾಡ್ತೀನಿ ನಾನು. ನಿಮ್ದೆಲ್ಲ ಗ್ರೂಪ್ ಇದೆ ಅಲ್ವಾ, ವಾಟ್ಸಪ್ ಗ್ರೂಪು, ನಮ್ಮ ಕಡೆ ತಗೊಂಡಿರುವಂತಹ ಸ್ಟೂಡೆಂಟ್ಸಿಗೆ ಪೇಪರ್ ಒನ್ನಿಗೆ ಇದಕ್ಕಿಂತ ಕಡಿಮೆ ಫೀಸ್ ಇರುತ್ತೆ. ಪೇಪರ್ ಒನ್ ಮಾತ್ರ ಜಾಯ್ನ್ ಆಗಬಹುದು, ಇನ್ಫಾರ್ಮ್ ಮಾಡ್ತೀವಿ, ಓಕೆನಾ? ಆಲ್ರೆಡಿ ಜಾಯ್ನ್ ಆಗಿರೋರಿಗೆ ಸಿಲೆಬಸ್ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಬಿಡೋಣ. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ ಮಹೇಶ್ ಪಟ್ಟದ್ ಸರ್ ಅವರು ಕ್ಲಾಸ್ ತಗೊಳ್ತಾ ಇರ್ತಾರೆ. ಸಾಮಾನ್ಯ ವಿಜ್ಞಾನ ವಿಷಯಗಳು ನಾನು ಕ್ಲಾಸ್ ತಗೊಳ್ತಾ ಇರ್ತೀನಿ, ಸಂಜಯ್ ಕುಮಾರ್. ಭೂಗೋಳಶಾಸ್ತ್ರ ವಿಷಯಗಳು ಜಿಯೋಗ್ರಫಿ ಕ್ಲಾಸ್ ತಗೊಳ್ತಾ ಇರ್ತಾರೆ, ಈರಣ್ಣ ದಸ್ತಿಕೊಪ್ಪ ಸರ್ ಅವರು ತಗೊಳ್ತಾ ಇರ್ತಾರೆ. ಸಮಾಜ ವಿಜ್ಞಾನ ವಿಷಯ ಅಂದ್ರೆ ಹಿಸ್ಟ್ರಿ, ಜಿಯೋಗ್ರಫಿ, ಪೊಲಿಟಿ ಇದೆಲ್ಲ ಕೂಡ ಇದರಲ್ಲೇ ಇನ್ಕ್ಲೂಡೆಡ್ ಆಗಿರುತ್ತೆ ತರಗತಿಗಳು. ಭಾರತೀಯ ಸಮಾಜ ಹಾಗೂ ಅದರ ಬೆಳವಣಿಗೆಗಳ ಇತಿಹಾಸದ ವಿಷಯಗಳು, ಓಕೆನಾ? ಈ ಇತಿಹಾಸ ಟಾಪಿಕ್ಕು ರಮೇಶ್ ಸರ್ ಕಂಪ್ಲೀಟ್ ಮಾಡ್ತಾರೆ, ರಮೇಶ್ ಸರ್. ಭಾರತ ಮತ್ತು ಕರ್ನಾಟಕದ ಇತಿಹಾಸ ರಮೇಶ್ ಸರ್ ಕ್ಲಾಸಸ್ ತಗೊಳ್ತಾ ಇರ್ತಾರೆ. ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಈರಪ್ಪ ಗುರುಲಿಂಗಪ್ಪ ಚೌಗ್ಲಾ ಸರ್ ಅವರು ಕ್ಲಾಸ್ ತಗೊಳ್ತಾ ಇರ್ತಾರೆ, ಚೌಗ್ಲಾ ಸರ್. ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು ಎಸ್ ಎಸ್ ಎಲ್ ಸಿ ಮಟ್ಟ ಅಂತ ಹೇಳ್ಬಿಟ್ಟಿದ್ದಾರೆ, ನಮ್ಮ ಗಿರೀಶ್ ಹೊಸ್ಮನಿ ಸರ್ ಅವರು ಕ್ಲಾಸ್ ತಗೊಳ್ತಾ ಇರ್ತಾರೆ, ಗಿರೀಶ್ ಹೊಸ್ಮನಿ ಸರ್ ಅವರು. ಇಷ್ಟು ಡೀಟೇಲ್ಡ್ ಆಗಿ ಅವ್ರೇನು ಸಿಲೆಬಸ್ ಮೆನ್ಷನ್ ಮಾಡಿದಾರೋ ಆ ರೀತಿ ಕವರ್ ಆಗುತ್ತೆ, no need to worry syllabus, ಓಕೆನಾ? ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ವಿಷಯಗಳು ಇದನ್ನ ಚೌಗ್ಲಾ ಸರ್ ತಗೊಳ್ತಾರೆ, ಇದನ್ನ I G Chougla sir ಅವರು ತಗೊಳ್ತಾರೆ, ಈರಪ್ಪ ಗುರುಲಿಂಗಪ್ಪ ಚೌಗ್ಲಾ ಸರ್ ಅವರು ತಗೊಳ್ತಾರೆ. ಸ್ವಾತಂತ್ರ್ಯ ನಂತರದಲ್ಲಿ ಕರ್ನಾಟಕದಲ್ಲಿ ಭೂ ಸುಧಾರಣೆ ಭೂ ಸುಧಾರಣೆ ಭೂ ಸುಧಾರಣೆ ಟಾಪಿಕ್ ಅನ್ನ ನಮ್ಮ ಶಿವಮೂರ್ತಿ ಸರ್ ಅವರು ತಗೊಳ್ತಾ ಇರ್ತಾರೆ, ಶಿವಮೂರ್ತಿ ಸರ್ ಅವರು ಶಿವಮೂರ್ತಿ ಸರ್ ತಗೊಳ್ತಾ ಇರ್ತಾರೆ. ನಂತರ ಕರ್ನಾಟಕದ ಅರ್ಥವ್ಯವಸ್ಥೆ ಎಕಾನಮಿ ಎಕಾನಮಿ ಟಾಪಿಕ್ ಅನ್ನ ನಮ್ಮ ಪ್ರಿಯಾಂಕಾ ಮೇಡಮ್ ಅವರು ತಗೊಳ್ತಾ ಇರ್ತಾರೆ, ಪ್ರಿಯಾಂಕಾ ಮೇಡಮ್ ಅವರು ಹ್ಯಾಂಡಲ್ ಮಾಡ್ತಾರೆ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜು ಈ ಟಾಪಿಕ್ ಅನ್ನ ಶಿವಮೂರ್ತಿ ಸರ್ ಅವರು ತಗೊಳ್ತಾ ಇರ್ತಾರೆ, ಶಿವಮೂರ್ತಿ ಸರ್ ಅವರು ಹ್ಯಾಂಡಲ್ ಮಾಡ್ತಾರೆ. ಕರ್ನಾಟಕದ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರದ ಕುರಿತ ವಿಷಯಗಳು ಇದನ್ನ ಮಹೇಶ್ ಪಟ್ಟದ್ ಸರ್ ಅವರು ತಗೊಳ್ತಾ ಇದ್ದಾರೆ, ಮಹೇಶ್ ಪಟ್ಟದ್ ಸರ್. ನಂತರ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಇದನ್ನ ಎನ್ವಿರಾನ್ಮೆಂಟ್ ಶಿವಮೂರ್ತಿ ಸರ್ ಅವರು ತಗೊಳ್ತಾ ಇರ್ತಾರೆ, ಶಿವಮೂರ್ತಿ ಸರ್ ಅವರು ಎನ್ವಿರಾನ್ಮೆಂಟ್ ಟಾಪಿಕ್ ಅನ್ನು ಶಿವಮೂರ್ತಿ ಸರ್ ಅವರು ತಗೊಳ್ತಾ ಇರ್ತಾರೆ. ನಂತರ ಬೌದ್ಧಿಕ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯ, ಬೌದ್ಧಿಕ ಸಾಮರ್ಥ್ಯ ಗಿರೀಶ್ ಹೊಸ್ಮನಿ ಸರ್ ಅವರು ತಗೊಳ್ತಾ ಇರ್ತಾರೆ, ಗಿರೀಶ್ ಹೊಸ್ಮನಿ ಸರ್ ಅವರು ತಗೊಳ್ತಾರೆ. ಪೇಪರ್ ಒನ್ ಮುಗೀತಾ. ಪೇಪರ್ ಟು ಸಾಮಾನ್ಯ ಕನ್ನಡ ರಮೇಶ್ ಸರ್ ಹ್ಯಾಂಡಲ್ ಮಾಡ್ತಾರೆ. ಸಾಮಾನ್ಯ ಇಂಗ್ಲಿಷ್ ಪ್ರಿಯಾಂಕಾ ಮೇಡಮ್ ಅವರು ತಗೊಳ್ತಾರೆ, ಪ್ರಿಯಾಂಕಾ ರಾಥೋಡ್ ಮೇಡಮ್ ಅವರು. ಕಂಪ್ಯೂಟರ್ ಜ್ಞಾನ ನಾನು ತಗೊಳ್ತಾ ಇರ್ತೀನಿ, ಸಂಜಯ್ ಕುಮಾರ್ ಹೆಚ್ ಪಿ, ಕಂಪ್ಯೂಟರ್ ಜ್ಞಾನ ತರಗತಿಗಳು. ಪೇಪರ್ ಒನ್ ಪೇಪರ್ ಟು ಎರಡು ಸಿಲೆಬಸ್ ಕವರ್ ಆಗತ್ತೆ. ಟಿ ಟಿ ಬ್ಯಾಚು ಶುರು ಮಾಡ್ತೀವಿ, ಇನ್ಫಾರ್ಮ್ ಮಾಡ್ತೀನಿ.
P D O batch ನೆಲ್ಲ ಕವರ್ ಆಗುತ್ತೆ. ಕಡಾಕನ್ನ ಮೆನ್ಷನ್ ಮಾಡಿಲ್ಲ, ಇದ್ರೆ ಅದು ಕೂಡ ಕವರ್ ಆಗುತ್ತೆ. ಈರಪ್ಪ ಸರ್ರ, ಈರಣ್ಣ ಸರ್ರ, ಹೇಮ ಅವರ, ಚೌಗ್ಲೆ ಸರ್ರ, ದಸ್ತಿಕೊಪ್ಪ ಸರ್ರ. P D O batch April ಐದನೇ ತಾರೀಕಿಂದ ಶುರು ಆಗುತ್ತೆ. ಹೆಚ್ ಎಸ್ ಟಿ ಆರ್ ಕೂಡ ಮಾಡ್ತೀವಿ ಖಂಡಿತ. G P S T R, H S T R, T E ಟಿನೂ ಕೂಡ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀವಿ, ವೆಯ್ಟ್ ಮಾಡಿ. ಏಪ್ರಿಲ್ ಐದನೇ ತಾರೀಕಿಂದ ತರಗತಿಗಳು ಶುರುವಾಗುತ್ತೆ. ಏಪ್ರಿಲ್ ಫೈಯಿಂದ ಕ್ಲಾಸಸ್ ಶುರುವಾಗುತ್ತೆ. ಶುಕ್ರವಾರ ಬ್ಯಾಚ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಮುಂದಿನ ಶುಕ್ರವಾರ ತರಗತಿಗಳು ಶುರುವಾಗುತ್ತೆ. ಜಾಯ್ನ್ ಆಗೋದಕ್ಕೆ ಸಮಯ ಕಡಿಮೆ ಇದೆ, ತಪ್ಪದೆ ಆದಷ್ಟು ಬೇಗ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇನ್ಫಾರ್ಮೇಷನ್ ಶೇರ್ ಮಾಡ್ಕೊಳ್ಳಿ. ಯಾರಾದರೂ P D O ಪ್ರಿಪರೇಷನ್ ಮಾಡ್ತಾ ಇದ್ರೆ ನಿಮ್ಮ ಫ್ರೆಂಡ್ಸು, ಅವರಿಗೂ ಶೇರ್ ಮಾಡಿ. ಏ ಕೇವಲ ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಆರು ತಿಂಗಳು ಕ್ಲಾಸ್ ಸಿಗುತ್ತೆ ಅಂತ, ಆರು ತಿಂಗಳು ಕ್ಲಾಸ್ ದೊರೆಯುತ್ತಾ ತಿಳಿಸಿ. ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಬ್ಯಾಚ್ಗಳಲ್ಲಿ ತಗೊಳ್ತಾರೆ ಹೇಮ ಅವರ ಖಂಡಿತ. ಬಟ್ ಸಪ್ರೇಟ್ ಅವಶ್ಯಕತೆ ಇದ್ದರೆ ಮಾಡಿಸ್ಕೊಡೋಣ, ತೊಂದರೆ ಇಲ್ಲ. ರಮೇಶ್ ಸರ್ ಕ್ಲಾಸ್ ಕೂಡ ಕೇಳಿ, ಅದ್ಭುತವಾಗಿ ಮಾಡ್ತಾರೆ. ಹಾಂ, ತುಂಬ ಹೆಚ್ಚಿನ ವರ್ಷದ ಎಕ್ಸ್ಪೀರಿಯನ್ಸ್ ಹೊಂದಿರುವಂಥ ಎಜುಕೇಟರ್. ನಾನು ಕಂಪ್ಯೂಟರ್ ಸಾಕ್ಷರತೆ ತರಗತಿ ತಗೊಳ್ತಾ ಇರ್ತೀನಿ, ಕಂಪ್ಯೂಟರ್ ಲಿಟ್ರಸಿ. ನೋಡಿ ಒಂದು ವಿಷಯ, ಪೇಪರ್ ಟು ಕಂಪ್ಯೂಟರ್ ಲಿಟ್ರಸಿ ಹಾಗೂ ಕನ್ನಡದಲ್ಲಿ ಈ ಎರಡು ಸಬ್ಜೆಕ್ಟ್ಗಳು ಮಾತ್ರ. ಕೆಲವು ತರಗತಿಗಳು ರೆಕಾರ್ಡೆಡ್, ನಂತರ ಏಪ್ರಿಲ್ ಐದರಿಂದ ಮುಂದೆ ಲೈವ್ ತರಗತಿಗಳು ದೊರೆಯುತ್ತೆ. ಮಿಕ್ಕಿದ್ದೆಲ್ಲ ಕ್ಲಾಸಸ್ಸು ಲೈವ್, ನಂತರ ರೆಕಾರ್ಡೆಡ್ ತರಗತಿಗಳು ದೊರೆಯುತ್ತೆ ನಿಮಗೆ. ಕಂಪ್ಯೂಟರ್ ಸಾಕ್ಷರತೆ ಮತ್ತು ಕನ್ನಡ ರಮೇಶ್ ಸರ್ ತಗೊಳ್ತಾ ಇರ್ತಾರೆ. ಜನರಲ್ ಇಂಗ್ಲೀಷ್, ಸಾಮಾನ್ಯ ಇಂಗ್ಲೀಷ್ ಪ್ರಿಯಾಂಕಾ ರಾಥೋಡ್ ಮೇಡಮ್ ಅವರು ತಗೊಳ್ತಾ ಇರ್ತಾರೆ, ಪ್ರಿಯಾಂಕಾ ಮೇಡಮ್ ಅವರು ತಗೊಳ್ತಾ ಇರ್ತಾರೆ. ಪ್ರಚಲಿತ ಘಟನೆಗಳು ಮಹೇಶ್ ಪಟೇಲ್ ಸರ್ ಅವರು ತಗೊಳ್ತಾ ಇದ್ದಾರೆ ಪ್ರಚಲಿತ ಘಟನೆಗಳು ಕ್ಲಾಸನ್ನು. ಹಾಗೆ ವಿಜ್ಞಾನದ ಸಂಬಂಧ ಎಮ್ಮ ಮೆನ್ಷನ್ ಮಾಡಿದಾರಲ್ಲ ಟಾಪಿಕ್ಕು, ಅದನ್ನು ಕೂಡ ತಗೊಳ್ತಾರೆ. ಭಾರತ ಸಂವಿಧಾನ ಹಾಗೂ ಜಿ ಕೆ ಮತ್ತು ಕರ್ನಾಟಕ ಸಾಂಸ್ಕೃತಿಕ ಇತಿಹಾಸ ರಿಲೇಟೆಡ್ ಟಾಪಿಕ್ ಕೂಡ ನಮ್ಮ ಚೌಗ್ಲೆ ಸರ್ ಅವರು ತಗೊಳ್ತಾ ಇದ್ದಾರೆ. ಅರ್ಥಶಾಸ್ತ್ರ ಎಕನಾಮಿಕ್ಸ್ ಟಾಪಿಕನ್ನು ಪ್ರಿಯಾಂಕಾ ರಾಥೋಡ್ ಮೇಡಮ್ ತಗೊಳ್ತಾ ಇರ್ತಾರೆ. ಭೂಗೋಳಶಾಸ್ತ್ರ ಈರಣ್ಣ ದಸ್ತಿಕೊಪ್ಪ ಸರ್ ಅವರು ತಗೊಳ್ತಾ ಇದ್ದಾರೆ. ಪರಿಸರ ಅಧ್ಯಯನ ಎನ್ವಿರಾನ್ಮೆಂಟ್ ಶಿವಮೂರ್ತಿ ಸರ್ ಅವರು ಡೀಟೇಲ್ಡ್ ಆಗಿ ಕ್ಲಾಸ್ ತಗೊಂಡು ಕಂಪ್ಲೀಟ್ ಮಾಡಿಕೊಡ್ತಾರೆ. ಯು ಪಿ ಎಸ್ ಸಿ ಲೆವೆಲಿಗೆ ಕೂಡ ಕ್ಲಾಸಸ್ ತಗೊಳ್ತಾರೆ. ಸಾಮಾನ್ಯ ಜ್ಞಾನ ನಮ್ಮ ಈರಪ್ಪ ಸರ್ ಅವರು, ಈರಪ್ಪ ಚೌಗ್ಲೆ ಸರ್ ಅವರು ತಗೊಳ್ತಾ ಇರ್ತಾರೆ. ಸಾಮಾನ್ಯ ಜ್ಞಾನ ಸಿಲೆಬಸ್ಸಲ್ಲಿ ಮೆನ್ಷನ್ ಆಗಿಲ್ಲ ಅಂದರೂ ಕೂಡ ನಮ್ಮ ಪ್ಲ್ಯಾಟ್ಫಾರ್ಮ್ನಲ್ಲಿ ತರಗತಿಗಳನ್ನು ಮಾಡಿಸ್ತಾ ಇದ್ದೀವಿ. ಕಾರಣ, ಎಲ್ಲ ಎಕ್ಸಾಮಿಗೂ ಜನರಲ್ ನಾಲೆಡ್ಜ್ ಗೊತ್ತಿರಲೇಬೇಕು, ಅದನ್ನು ಬಿಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ. ಸಿಲೆಬಸ್ಸಲ್ಲಿ ಇಲ್ಲ, ಬಟ್ ಅಗತ್ಯ ಅದು, ಹೌದಲ್ವಾ? ನಮ್ಮ ಸರ್ ತಗೊಳ್ತಾ ಇರ್ತಾರೆ. ಇತಿಹಾಸ ರಮೇಶ್ ಸರ್ ಅವ್ರು ತಗೊಳ್ತಾ ಇರ್ತಾರೆ. ಡೀಟೇಲ್ಡ್ ಆಗಿ ಅದ್ಭುತವಾಗಿ ಕ್ಲಿಯರ್ ಮಾಡಿಕೊಡ್ತಾರೆ ನಿಮಗೆ ಇತಿಹಾಸ ತರಗತಿಗಳನ್ನು. ಭೂ ಸುಧಾರಣಾ ಕಾಯ್ದೆಗಳು, ಲ್ಯಾಂಡ್ ರಿಫಾರ್ಮ್ಸು ಶಿವಮೂರ್ತಿ ಸರ್ ಅವರು ತಗೊಳ್ತಾ ಇರ್ತಾರೆ. ಮಾನಸಿಕ ಸಾಮರ್ಥ್ಯ ನಮ್ಮ ಗಿರೀಶ್ ಹೊಸ್ಮನಿ ಸರ್ ಅವರು ಅಗಾಧವಾದ ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್, ಆನ್ಲೈನ್ ಹಾಗೂ ಆಫ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಮ್ಮದೇ Unacademy ಎಜುಕೇಟರ್ ಕ್ಲಾಸ್ ತಗೊಳ್ತಾ ಇರ್ತಾರೆ. ಪಿ ಡಿ ಎಫ್ ಸಿಗುತ್ತೆ ನೋಟ್ಸು, ಖಂಡಿತ ನಿಮಗೆ ಕ್ಲಾಸಿನ ಪಿ ಡಿ ಎಫ್ ನೋಟ್ಸ್ಗಳು ದೊರೆಯುತ್ತೆ. ಡೌಟ್ಸ್ ಇದ್ದರೆ ಈಗ ಆನ್ಸರ್ ಮಾಡ್ತೀನಿ, ಒಂದೇ ನಿಮಿಷ. ಸಾಮಾನ್ಯ ವಿಜ್ಞಾನ ನಾನು ಕ್ಲಾಸಸ್ ತಗೊಳ್ತಾ ಇರ್ತೀನಿ. ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ತಂತ್ರಜ್ಞಾನ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳು ಇಷ್ಟು ಕೂಡ ಕವರ್ ಆಗುತ್ತೆ. ಪಂಚಾಯತ್ ರಾಜ್ ವ್ಯವಸ್ಥೆ R D P R topic Shivamurthy sir ಅವ್ರು ತಗೊಳ್ತಾ ಇರ್ತಾರೆ. ಶಿವಮೂರ್ತಿ ಸರ್ ಈ ಎಲ್ಲ ಎಜುಕೇಟರ್ ತರಗತಿಗಳನ್ನು ನಿಮಗೆ ತಗೊಳ್ತಾ ಇರ್ತಾರೆ. ಓಕೆ, ಏನೋ ಡೌಟ್ಸ್ ಇದ್ರೆ ಕೇಳಿ. ಕ್ಲಾಸು ಲೈವ್ ಹಾಗೂ ರೆಕಾರ್ಡೆಡ್ ಎರಡೂ ಸಿಗುತ್ತೆ. ಇವಾಗ ಒಂದು ಗಂಟೆ ಕ್ಲಾಸ್ ಇತ್ತು, ನೀವು ನೋಡೋಕ್ಕಾಗಿಲ್ಲ ಅಂದರೆ ಆ ಕ್ಲಾಸ್ ಮುಗಿದ ಮೇಲೆ ಅದೇ ವಿಡಿಯೋ ರೆಕಾರ್ಡ್ ಆಗಿ ಸಿಗುತ್ತೆ. ನಂತರ ನೀವು ಫ್ರೀ ಇದ್ದಾಗ ನೋಡಬಹುದು. ಎಲ್ಲಿ ತನಕ ರೆಕಾರ್ಡೆಡ್ ವಿಡಿಯೋ ಇರುತ್ತೆ? ಎಕ್ಸಾಮಿನೇಷನ್ ನಡೆಯೋ ದಿನದ ತನಕ ಇರುತ್ತೆ, ಎಕ್ಸಾಮಿನೇಷನ್ ಮುಗಿಯೋ ತನಕ ಇರುತ್ತೆ recorded video. Already Villageaccountant join ಆಗಿರೋರಿಗೆ paper one ಸಪ್ರೇಟಾಗಿ ಸಿಗುತ್ತೆ. ಇದನ್ನು ಜಾಯ್ನ್ ಆಗಬೇಡಿ, ನಿಮಗೆ ಗ್ರೂಪಲ್ಲಿ ಇನ್ಫಾರ್ಮ್ ಮಾಡ್ತೀವಿ, ಓಕೆನಾ? ಪೇಪರ್ ಒನ್ ಮಾತ್ರ ಬೇಕಿದ್ರೆ ಟಿ ಇ ಟಿ ಬ್ಯಾಚು ಶೀಘ್ರದಲ್ಲೇ ಲಾಂಚ್ ಮಾಡ್ತೀವಿ. ಪೇಪರ್ ಒನ್ ಮಾತ್ರ ಸಪ್ರೇಟಾಗಿ ಕೂಡ ಕೊಡ್ತೀವಿ. ಮತ್ತು ಎಲ್ಲ ತರಗತಿಗಳ ಪಿ ಡಿ ಎಫ್ ಡೌನ್ಲೋಡ್ ಮಾಡೋಕ್ಕೆ ಸಿಗುತ್ತೆ, ನಿಮಗೆ ನೋಟ್ಸ್ ಸಿಗುತ್ತೆ, no need to worry. V A P D O same ಅಲ್ಲ, ಬೇರೆ ಬೇರೆ. ಪಿ ಯು ಸಿ ಹಂತದಲ್ಲಿ ನಡೀತಾ ಇರುವಂಥ ಪರೀಕ್ಷೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಡಿಗ್ರಿ ಹಂತದಲ್ಲಿ ನಡೀತಾ ಇರುವಂಥ ಪರೀಕ್ಷೆ Panchayat Raj development officer examination. So subject syllabus ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಇಲ್ಲಿಯ ಪ್ರಿಪರೇಷನ್ ಮಟ್ಟಕ್ಕೂ ಪಿ ಡಿ ಒ ಪ್ರಿಪರೇಷನ್ ಮಟ್ಟಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಜಾಸ್ತಿ ಓದಬೇಕು, ಸಿಲೆಬಸ್ ಡೀಪಾಗಿ ಕವರ್ ಮಾಡ್ಕೊಳ್ಬೇಕು, ಓಕೆನಾ? ವಿ ಎ ತಗೊಂಡಿದ್ದೀನಿ ಸಾಕು ಅಂತ ದಯವಿಟ್ಟು ಅನ್ಕೋಬೇಡಿ, ಪಿ ಡಿ ಒ ಪ್ರಿಪರೇಷನ್ನ ಬೇರೆ ಮಟ್ಟಕ್ಕಿರುತ್ತೆ. K S crash course plan ಮಾಡ್ತಾ ಇದೀವಿ, ಇನ್ಫಾರ್ಮ್ ಮಾಡ್ತೇನೆ, ಇನ್ನೂ ಶುರು ಆಗಿಲ್ಲ. Villageaccountant ಮಾತ್ರ ತಗೊಳ್ಳೋದಿದ್ರೆ ಆಲ್ರೆಡಿ ಬ್ಯಾಚ್ ನಮ್ಮಲ್ಲಿದೆ, ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳು, thousand four ninety nine join ಆಗಬಹುದು ಮಾತ್ರ. ವಿ ಎ ಮಾತ್ರ ಜಾಯ್ನ್ ಆಗೋದಿದ್ರೆ thousand four ninety nine rupees. ನಮ್ಮ ವೆಬ್ಸೈಟ್ ಸ್ಪರ್ಧಾ ಕನಸು ಡಾಟ್ ಕಾಮ್, ನಮ್ಮ ಅಪ್ಲಿಕೇಶನ್ ಸ್ಪರ್ಧಾ ಕನಸು ಅಂತಲೇ ಇದೆ, ಅಪ್ಲಿಕೇಶನಿಗೆ ಕೂಡ ಜಾಯ್ನ್ ಆಗಬಹುದು, ನೋಡಬಹುದು. ಇಲ್ಲಿ ನಮ್ಮ ವೆಬ್ಸೈಟು ಸ್ಪರ್ಧಾ ಕನಸು ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಗೂಗಲಲ್ಲಿ ಹೋಗ್ಬಿಟ್ಟು ಸ್ಪರ್ಧಾ ಕನಸು ಅಂತ ಹುಡುಕಿದ್ರೆ ವೆಬ್ಸೈಟಿನ ಬಗೆಗೆ ಕೆಲವು ಮಾಹಿತಿ ಮತ್ತು ಪೇಯ್ಡ್ ಹಾಗೂ ಫ್ರೀ ಕ್ಲಾಸಸ್ಸು, ಉಚಿತ ತರಗತಿಗಳು ನೀವು ಇವಾಗ ಹೋಗಿನೋ ರೆಕಾರ್ಡ್ ಆಗಿರೋದಿರುತ್ತೆ, ನೋಡಬಹುದು. ಫ್ರೀ ಕ್ಲಾಸಸ್ ಅಟೆಂಡ್ ಮಾಡಬಹುದು, ಓಕೆನಾ? ನಂತರ ಟೆಸ್ಟ್ ಸೀರೀಸ್ ಇದೆ. ಪ್ರತಿದಿನ ಸಂಜೆ ಆರು ಗಂಟೆಗೆ ಉಚಿತ ಫ್ರೀ ಟೆಸ್ಟ್ ಇರುತ್ತೆ. ಪ್ರತಿದಿನ ಸಂಜೆ ಆರು ಗಂಟೆಗೆ ಫ್ರೀ ಟೆಸ್ಟ್ ಇರುತ್ತೆ, ಅಟೆಂಡ್ ಮಾಡ್ಕೊಳ್ಬಹುದು. ಕೋರ್ಸ್ಗಳು ನೋಡ್ಕೊಳ್ಳೋಣ. ಪ್ಯಾಕೇಜ್ ಅಂತ ಇದೆ, ಬ್ಯಾಚ್ ಕೋರ್ಸು, ಓಕೆನಾ? ಇನ್ನು ಇಂಡಿವಿಜುವಲ್ ಕೋರ್ಸ್ಗಳು ಕೂಡ ಇದೆ. ನೀವು ಸಪ್ರೇಟಾಗಿ ಏನಾದರೂ ಪ್ರಚಲಿತ ಘಟನೆ ಮಾತ್ರ ಸಾಕು, ಕಂಪ್ಯೂಟರ್ ಮಾತ್ರ ಸಾಕು, ಕನ್ನಡ ಮಾತ್ರ ಸಾಕು, ಜಿ ಕೆ ಮಾತ್ರ ಸಾಕು, ಈ ಥರ ತೊಗೊಳ್ಳೋದಿದ್ರು ತೊಗೊಳ್ಬಹುದು. ಇಲ್ಲ ಅಂತ ಹೇಳಿದ್ರೆ village administrative officer batch thousand four ninety nine, ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಕ್ಕಿದೆ. Panchayat Raj development officer batch two six double nine, ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಬೈ ಪ್ಯಾಕೇಜ್ ಕ್ಲಿಕ್ ಮಾಡಿಬಿಟ್ಟು online payment, debit card, credit card, PhonePe, Google Pay, U P I ಯಾವುದೇ ಪೇಮೆಂಟ್ ಮೂಲಕ ಜಾಯ್ನ್ ಆಗಬಹುದು, ಓಕೆನಾ? ಇನ್ ಕೇಸು ಸರ್ ನನ್ನ ನಂಬರಿಗೆ ಬೇಕು ಸಬ್ಸ್ಕ್ರಿಪ್ಷನ್ನು, ನನ್ನ ಹತ್ರ ಫೋನ್ಪೇ ಗೂಗಲ್ ಪೇ ಎಲ್ಲ ಫ್ರೆಂಡ್ ಹತ್ರ ಮಾಡಿಸ್ಬಹುದಾ ಅಂತ ಹೇಳಿದ್ರೆ ಖಂಡಿತ. ಲಾಗಿನ್ ಆಗಬೇಕಾದ್ರೆ ನಿಮ್ಮ ಹೆಸರು, ಇಮೇಲ್ I D hockey payment ಮಾಡಬೇಕಾದ್ರೆ U P I I D ಮಾತ್ರ ನಿಮ್ಮ ಫ್ರೆಂಡ್ದು ಹಾಕ್ಬಿಟ್ಟು ಅಥವಾ debit card, credit card details ಅವ್ರದ್ದು ಹಾಕ್ಬಿಟ್ಟು ಜಾಯ್ನ್ ಆಗಿ ಒ ಟಿ ಪಿ ಅವ್ರಿಗೆ ಬರುತ್ತೆ, ಹಾಕ್ಬಿಟ್ಟು ಜಾಯ್ನ್ ಆಗಬಹುದು, ಓಕೆನಾ? ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ, ಜಾಯ್ನ್ ಆಗುವ ಹಂತದಲ್ಲಾಗಿರಬಹುದು, ನಂತರ ಆಗಿರಬಹುದು, ನಂಬರ್ ಕೊಡ್ತೀನಿ ನಂದು, ಕಾಂಟ್ಯಾಕ್ಟ್ ಮಾಡಿ. Seven eight nine two six seven four six two nine ಅಂತ ಕಾಂಟ್ಯಾಕ್ಟ್ ಮಾಡಿ ಡೌಟ್ಸ್ ಇದ್ದರೆ. ನೋಟ್ಸು ಇವಾಗ ಕಾಣಿಸ್ತಾ ಇದೆ ಅಲ್ವಾ ಅನಿತಾ ಅವರ? ಪಿ ಡಿ ಎಫು ಇದೇ ಥರ ಸ್ಲೈಡ್ಸ್ ಇರುತ್ತೆ, ಸ್ಲೈಡ್ಸ್ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಬಹುದು. ನೀವು ಫ್ರೀ ಕ್ಲಾಸ್ ನೋಡಿ ಗೊತ್ತಾಗ್ಬಿಡುತ್ತೆ, ಐಡಿಯಾ ಬರುತ್ತೆ. ಫ್ರೀ ಕ್ಲಾಸ್ ಇದೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಫ್ರೀ ಕ್ಲಾಸ್ ತಗೊಳ್ತೀನಿ. ಏನು ಮಾಡ್ಬೇಕು ನೀವು? ಮೂರು ಗಂಟೆಗೆ ಸ್ಪರ್ಧಾ ಕನಸು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು, ಸ್ಪರ್ಧಾ ಕನಸು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿದ್ರೆ ಅಪ್ಲಿಕೇಶನನ್ನು ನೋಡಿ, ಆ್ಯಪ್ ತೋರಿಸ್ತೀನಿ, ಇಲ್ಲ ಕಾಣಿಸುತ್ತೆ. ಆ್ಯಪ್ ಓಪನ್ ಮಾಡಿಕೊಂಡ್ರೆ ಸ್ಪರ್ಧಾ ಕನಸು ಅಪ್ಲಿಕೇಶನನ್ನು, ಇಲ್ಲೇ ಲೈಬ್ರರಿ ಅಂತ ಇದೆ ಅಲ್ವಾ, ಆ ಲೈಬ್ರರಿಯಲ್ಲಿ ಉಚಿತ ತರಗತಿಗಳು, free classes Sanjay Kumar H P ತೋರಿಸ್ತಾ ಇದೆ ಅಲ್ವಾ, ಇಲ್ಲಿ ಲೈವ್ ಅಂತ ತೋರಿಸುತ್ತೆ. ಆ ಚಾಪ್ಟರ್ ಮುಂದೆ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಬಹುದು. ಈಗ ನೋಡಿ ರೆಕಾರ್ಡೆಡ್ ಆಗಿರುವಂಥ ಕ್ಲಾಸ್ಗಳು ಸಹ ಕ್ಲಿಕ್ ಮಾಡಿದ್ರೆ ಕನೆಕ್ಟಿಂಗ್ ಟು ಸ್ಪರ್ಧಾ ಕನಸು ಸ ಕ್ಲಾಸ್ ಅಂತ ಬರುತ್ತೆ.
ಕ್ಲಾಸ್ಗಳು ನೋಡ್ತಾ ಹೋಗ್ಬೋದು. ಕೆಳಗಡೆ ಎಲ್ಲ ಪೋಲ್ ಬರುತ್ತೆ, ಪೋಲ್ ಕೊಟ್ಟು ನಿಮ್ಮ ಆನ್ಸರ್ ಕೂಡ ಮಾಡ್ತಾ ಹೋಗ್ಬೋದು. ಓಕೆನಾ? ಎಜುಕೇಟರ್ ಕಾಣ್ತಾ ಇರ್ತಾರೆ, ಸ್ಲೈಡಲ್ಲಿ ನೋಟ್ಸ್ ಬರ್ತಾ ಇರುತ್ತೆ. ಇದೇ ಪಿ ಡಿ ಎಫನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಡೌಟ್ಸ್ ಏನಾದರೂ ಇದ್ದರೆ ಮೆಸೇಜ್ ಮಾಡಿ ಕೇಳಬಹುದು. ರೈಸ್ ಆ್ಯಂಡ್ ಫೀಚರ್ ಕೂಡ ಇರುತ್ತೆ, ಮಾತಾಡಬಹುದು ಎಜುಕೇಟರ್ ಜೊತೆ. ಇದೆಲ್ಲ ಆಪ್ಷನ್ಸ್ ಕೂಡ ದೊರೆಯುತ್ತೆ ನಿಮಗೆ. P D O batch enrolment ಶುರುವಾಗಿದೆ ಇವತ್ತಿಂದ. ಎಲ್ಲಿ ತನಕ ಇರುತ್ತೆ ಟೈಮು? ಮಾರ್ಚ್ ಮೂವತ್ತೊಂದು ಲಾಸ್ಟ್ ಡೇಟು. ನಂತರ ಫೀಸ್ ಜಾಸ್ತಿ ಆಗುತ್ತೆ. ಅಲ್ಲಿ ತನಕ ಸ್ಟಾರ್ಟಿಂಗ್ ಎನ್ರೋಲ್ಮೆಂಟ್ಸ್ ತೊಗೊಳ್ತಾ ಇರ್ತೀವಿ. ಎಷ್ಟು ಜನ ಆದರೂ ಜಾಯ್ನ್ ಆಗ್ಬೋದು. ನಿಮ್ಮ ಫ್ರೆಂಡ್ಸಿಗೆ ಕೂಡ ಮಾಹಿತಿ ಶೇರ್ ಮಾಡಿ, ಆದಷ್ಟು ಹೆಚ್ಚಿನ ಜನ ಇದ್ರ ಉಪಯೋಗ ಪಡ್ಕೊಳ್ಳೋದಕ್ಕೆ ತಿಳಿಸಿ. ನಮ್ಮ ಉದ್ದೇಶ ಒಂದೇ, ಹೆಚ್ಚಿನ ಸಂಖ್ಯೆಯ ಆಸ್ಪಿರೆಂಟ್ಸು ನಮ್ಮ ಕಡೆಯಿಂದ ಕ್ಲಿಯರ್ ಮಾಡಬೇಕು. ಅದಕ್ಕೆ ನಮ್ಮ ಎಫರ್ಟು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ನೀವು ಕೂಡ ಅಷ್ಟೇ ಎಫರ್ಟ್ ಹಾಕಿದ್ರೆ ಕ್ಲಿಯರ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇರೋದಿಲ್ಲ. ಆಲ್ the best, ಧನ್ಯವಾದ ಎಲ್ಲರಿಗೂ ಕೂಡ. ಮೂರು ಗಂಟೆ ಫ್ರೀ ಕ್ಲಾಸಲ್ಲಿ ಸಿಗೋಣ. ಎಲ್ಲರೂ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಕ್ಲಾಸಿಗೆ ಬನ್ನಿ. ವೆಬ್ಸೈಟಲ್ಲಿ ಹಾಗೆ ಅಪ್ಲಿಕೇಶನಲ್ಲಿ ಕ್ಲಾಸ್ ಕೇಳಬಹುದು. ಸ್ಪರ್ಧಾ ಕನಸು ಪ್ಲ್ಯಾಟ್ಫಾರ್ಮ್ನಲ್ಲಿ ಮೂರು ಗಂಟೆಗೆ ಸೈನ್ಸು ಫ್ರೀ ಕ್ಲಾಸ್ ತಗೊಳ್ತೀನಿ. Thank you, ಧನ್ಯವಾದ ಎಲ್ಲರಿಗೂ ಕೂಡ. ಡೀಟೇಲ್ಸನ್ನು ನಮ್ಮ Ramesh Academy Telegram channel, K P S C science Sanjay sir Telegram channel, Spardha Kanasu Telegram channel, ಹಾಗೆ ಇನ್ನಿತರ ಪ್ಲ್ಯಾಟ್ಫಾರ್ಮ್ಸಲ್ಲಿ ಕೂಡ ಶೇರ್ ಮಾಡಿರ್ತೀವಿ, ನೋಡ್ಕೊಳ್ಳಿ. ಲಿಂಕ್ಸ್ ಕೂಡ ಶೇರ್ ಮಾಡಿರ್ತೀವಿ, ಯೂಸ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಧನ್ಯವಾದ, thank you ಎಲ್ಲರಿಗೂ ಕೂಡ.